Hey guys, welcome back to our channel Shubhanudi Kannada Vlogs. ನಾನು ಸುನೀತಾ. ಸೊ ನಾವೆಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅನ್ಕೊತಾ ಇರ್ತೀರ ಅಲ್ವಾ? ನಾವು ತಿರುಣ tiruvannamalai ಅರುಣಾಚಲೇಶ್ವರ ಬೆಟ್ಟ ಸುತ್ತಿ ಹಾಗೆ ದೇವರ ದರ್ಶನ ಮಾಡ್ಕೊಂಬರ್ಬೇಕು ಅಂತ ಹೊರಟಿದ್ದೀವಿ. ಫಸ್ಟು ನಾವು ನಮ್ಮ ಪ್ಲೇಸಿಂದ ಸ್ಯಾಟಲೈಟ್ ಬಸ್ ಸ್ಟಾಪ್ ಕಡೆ ಹೋದ್ವಿ. ಯಾಕೆಂದರೆ ಅಲ್ಲಿ K S R T C bus ಹಾಗೇ ತಮಿಳ್ನಾಡು ಬಸ್ ಕೂಡ ನಮಗೆ ಸಿಗುತ್ತೆ tiruvannamalai ಹೋಗೋದಕ್ಕೆ. ಅದಕ್ಕೆ ನಾವು ಸ್ಯಾಟಲೈಟ್ ಬಸ್ ಸ್ಟಾಪ್ಗೆ ಹೋದ್ವಿ. ನಾವು ಒಟ್ಟು ಏಳು ಜನ ಹೋಗಿದ್ವಿ. ಬಟ್ ಆದರೆ ನಾವು ಮೂರು ಜನ ಹೋಗಿ ಫಸ್ಟು ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ಬಸ್ಸಸ್ ಇದೆಯಾ, ಎಷ್ಟೊತ್ತಿಗೆ ಎಲ್ಲ ಎನ್ಕ್ವೈರಿ ಮಾಡಿ ಅಲ್ಲಿಂದನೇ ಸೀಟ್ ರಿಸರ್ವ್ ಮಾಡಿಕೊಂಡು ಇನ್ನು ನಾಲ್ಕು ಜನ ಕಾರ್ಪೊರೇಷನ್ ಸರ್ಕಲಲ್ಲಿ ವೆಯ್ಟ್ ಮಾಡೋಕ್ಕೆ ಹೇಳಿದ್ವಿ. ಅಲ್ಲಿಂದ ಡೈರೆಕ್ಟಾಗಿ ನಾವು ಅವರು tiruvannamalai ಬಸ್ಗೆ, ನಾವು ಯಾವ ಬಸ್ಗೆ ಹೋಗಿದ್ವಿ ಅವರು ಅದಕ್ಕೆ ಪಿಕಪ್ ಮಾಡಿಕೊಂಡು ಬಂದರು.
ಸೊ ಮೂವ್ ಆಯಿತು, ಹೋಗ್ತಾ ಇದ್ದೀವಿ tiruvannamalai ಕಡೆ. ಸೊ ನೋಡಬೇಕು ಎಷ್ಟೊತ್ತಿಗೆ ರೀಚ್ ಆಗುತ್ತೆ ಅಂತ.
ನಮ್ಮ ಸಿಟಿ ಟ್ರಾಫಿಕ್ನ ನಂಬ್ಕೊಂಡು ಹೋದರೆ ಫುಲ್ಲು ಸ್ಟ್ರೈನ್ ಆಗೋಯ್ತು. ಸಿಕ್ಸ್ ತರ್ಟಿ ಆದರೂ ನಾವು ಇನ್ನೂ ಹೊಸೂರಲ್ಲೇ ಇದ್ವಿ. ನಾನ್ ಸ್ಟಾಪ್ ಬಸ್ಸೇ ಆದರೂ ಕೂಡ ತುಂಬ ಟೈಮ್ ತೊಗೊಂಡು ಹೋಗೋಕ್ಕೆ. ನಾವು ಆನ್ the ವೇನೇ ಒಂದು ಸ್ವಲ್ಪ ಡಿನ್ನರೆಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದರು ನಮ್ಮ ಕಸಿನ್ ಒಬ್ಬರು. ಇನ್ನು ನಾವು ಬಸ್ಸಲ್ಲೇ ತಿಂದ್ಬಿಟ್ಟು ಹೋದ್ವಿ. ಲೆವೆನ್ ತರ್ಟಿ ಆಯಿತು ನಾವು tiruvannamalai ರೀಚ್ ಆಗೋದಕ್ಕೆ. ತುಂಬಾ ಸ್ಟ್ರೈನ್ ಆಗೋಯ್ತು, ತುಂಬ ಟ್ರಾಫಿಕ್ ಇತ್ತು, ಗೊತ್ತಿಲ್ಲ ಏನು ಅಂದ್ಬಿಟ್ಟು. ಫೈನಲ್ ಆಗಿ ಲೆವೆನ್ ತರ್ಟಿಗೆ ನಾವು tiruvannamalai ರೀಚ್ ಆದ್ವಿ. ಅಲ್ಲಿ ಇಳಿದಿದ ತಕ್ಷಣ ಆಟೋಗಳು ರೆಡಿ ಇರುತ್ತೆ. ಆಟೋಲಿ ಹೋಗಿ ನಾವು ಲಾಕರ್ನ ತೊಗೊಂಡ್ವಿ. ಹಾಗೆ ಅಲ್ಲೇ ಸ್ನಾನ ಮಾಡಿಕೊಂಡು ಇನ್ನು ರಾಜಗೋಪುರಂ ಹತ್ರ ಹೋಗಬೇಕಿತ್ತು. ಅಲ್ಲಿಂದನೇ ನಾವು ಪ್ರದಕ್ಷಿಣೆ ಸ್ಟಾರ್ಟ್ ಮಾಡೋದು.
ಟ್ವೆಲ್ ತರ್ಟಿ ಆಗೋಗಿತ್ತು. ಸೊ ಅದಕ್ಕೆ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಮತ್ತೆ ಇವಾಗ ಗಿರಿ ಪ್ರದಕ್ಷಿಣೆ ಇನ್ನೂ ಸ್ಟಾರ್ಟ್ ಮಾಡಬೇಕು.
ನೋಡಿ, ಇದೇ ರಾಜಗೋಪುರಂ ಅಂದರೆ ಹುಣ್ಣಿಮೆ ನೆಕ್ಸ್ಟ್ ಡೇ ನಾವು ಹೋಗಿದ್ದಿದ್ದು. ಸೊ ಅದು ಚಂದ್ರನ ಬೆಳಕು ತುಂಬ ಚೆನ್ನಾಗಿತ್ತು, ವೈಬ್ಸ್ ಮಾತ್ರ. ಅಲ್ಲೇ ನಾ ಎದುರುಗಡೆನೆ ನಮಗೆ ಈ ಥರ ಕರ್ಪೂರ, ದೀಪ, ಕಾಯಿ ಎಲ್ಲ ಮಾರ್ತಿರ್ತಾರೆ. ತಗೊಂಡು ಹೋದ್ವಿ ನಾವು. ನಮ್ಮ ಜೊತೆ ಒಬ್ಬ ಅಕ್ಕ ಬಂದಿದ್ದರು. ಲೈಕ್ ಅವರು ತುಂಬ ಸತಿ ಈ ಪ್ಲೇಸ್ಗೆ ಬಂದು ಹೋಗಿರೋದ್ರಿಂದ ಯಾವ್ಯಾವ ಥರ ಎಲ್ಲ ರಿಚುವಲ್ಸ್ ಇರುತ್ತೆ ಅವರೆಲ್ಲ ನಮಗೆ ಎಕ್ಸ್ಪ್ಲೈನ್ ಮಾಡಿ ನಮ್ಮ ಕೈಲಿ ಮಾಡಿಸಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಯಾರಾದರೂ ಒಬ್ಬರು ಗೊತ್ತಿರೋರಿದ್ರೆ ಅಂತೂ ನಾವು ತುಂಬ ಕಂಫರ್ಟಬಲ್ ಆಗಿ ಹೋಗಿ ಬರ್ಬೋದು. ಎಲ್ಲ ಮತ್ತೆ ಒಬ್ಬರನ್ನ ಕೇಳಿಕೊಂಡು ಹೋಗಬೇಕು ಅಂದ್ರೇನು ಕಷ್ಟ ಇರುತ್ತೆ ಅಲ್ವಾ? ಸೊ ಅದರಿಂದ ಫಸ್ಟ್ ಟೈಮ್ ಹೋದಾಗ ಅಷ್ಟೇ, ನಾವು ಒಂದು ಸಲ ಹೋದ್ಮೇಲೆ ನಮಗೇನು ಮತ್ತೆ ನೆಕ್ಸ್ಟ್ ಟೈಮ್ ಹೋದಾಗ ತುಂಬ ಈಸಿ ಅನಿಸುತ್ತೆ ಹೋಗೋದಕ್ಕೆ. ಫಸ್ಟ್ ಟೈಮ್ ಹೋದಾಗ ಸ್ವಲ್ಪ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ ಅಲ್ವಾ? ಈ ರೀತಿ ನಾವು ನಮ್ಮ ಏನು ಅಂದ್ಕೊಂಡಿದ್ದೀವಿ ನಮ್ಮ ಮನಸ್ಸಲ್ಲಿ ಬೇಡಿಕೊಂಡು ಒಂದು ಆರತಿ ಥರ ಮಾಡಿ ಕಾಯಿನ ಒಡೆದು ನಾವು ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿಂದ ನಾವು ಒಂದು ಗಿರಿ ಪ್ರದಕ್ಷಿಣೆನ ಸ್ಟಾರ್ಟ್ ಮಾಡಿದ್ರೆ ನಾವು ಅಂದ್ಕೊಂಡಿರೋ ಇಷ್ಟಾರ್ಥಗಳು ಎಲ್ಲ ಈಡೇರುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ನಾನಂತೂ ತುಂಬಾ ನಂಬಿದ್ದೀನಿ. ಸೊ ಇಲ್ಲಿ ಹೋಗಿ ಬಂದಿರೋರೆಲ್ಲ ಅದನ್ನೇ ಹೇಳ್ತಾರೆ, ಎಲ್ಲರೂ ನಂಬಿದ್ದಾರೆ ತುಂಬಾ. ನನಗಂತೂ ತುಂಬ ಖುಷಿ ಆಯಿತು ಈ ಬೆಟ್ಟಕ್ಕೆ ಹೋಗಿ ಬಂದಾದಮೇಲೆ.
ಇನ್ನು ಈ ರೀತಿ ಒಂದು ವಿಭೂತಿ ಥರ ಬೊಟ್ಟಿಡೋರು ಅಲ್ಲೇ ಇರ್ತಾರೆ. ಅದಕ್ಕೂ ನಾವು ಆ್ಯಕ್ಚುಲಿ ಪೇ ಮಾಡಬೇಕಾಗುತ್ತೆ, ಟೆನ್ ರುಪೀಸ್ ಪರ್ ಹೆಡ್. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದೆಲ್ಲ ಇಟ್ಟಾದಮೇಲೆ. ನನಗೆ ಇಷ್ಟ ಈ ಥರದ್ದೆಲ್ಲ ಇಡ್ಸ್ಕೊಳ್ಳೋದು ಅಂತ ಅಂದರೆ. ಇನ್ನು ನಾವು ಇಲ್ಲಿ ಹರಕೆ ಅಂದರೆ ಲೈಕ್ ನಾವು ಏನು ಪ್ರಾರ್ಥನೆ ಇದೆ ಅದೆಲ್ಲ ಮಾಡಿ ಅಲ್ಲಿಂದ ಗಿರಿ ಪ್ರದಕ್ಷಿಣೆಗೆ.
ಸೊ ಒನ್ ಓ ಕ್ಲಾಕ್ ಆಗಿದೆ, ಈಗ ಸ್ಟಾರ್ಟ್ ಮಾಡಿದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಮುಗಿಸ್ತೀವಿ ಅಂತ. ಇವಾಗಂತೂ ಫುಲ್ ಜೋಶಲ್ಲಿದ್ದೀವಿ. ಫೋರ್ಟೀನ್ ಕಿಲೋಮೀಟರ್ಸ್ ಇದೆ. So let's get started.
ಇದು ಫಸ್ಟು ಲಿಂಗ. ಅಂದರೆ ಇಲ್ಲಿ ನಾವು giripradhakshine ಮಾಡುವಾಗ ಟೋಟಲ್ಲು ಎಂಟು ಲಿಂಗಗಳು ಬರುತ್ತೆ. ಫಸ್ಟದು ಬಂದು ಇಂದ್ರಲಿಂಗ ಅಂತ. ಅಲ್ಲಿ ದರ್ಶನ ಮಾಡಿಕೊಂಡು ಹೋಗ್ತಾ ದಾರಿಯಲ್ಲಿ ತುಂಬಾ ದೇವಸ್ಥಾನಗಳಿರುತ್ತೆ. ಎಲ್ಲ ಕಡೆನೂ ನಾವು ಹೋಗೋದಕ್ಕಾಗೋದಿಲ್ಲ. ಮತ್ತು ರಾತ್ರಿ ನಾವು giripradhakshine ಮಾಡ್ತಿದ್ದಿದ್ರಿಂದ ಎಲ್ಲ ದೇವಸ್ಥಾನಗಳು ಓಪನ್ ಕೂಡ ಇರಲಿಲ್ಲ. ಆದರೆ ನಮಗೆ ಯಾವ್ದ್ಯಾವುದು ಎಂಟು ಲಿಂಗಗಳ ದರ್ಶನ ಆಗಬೇಕು ಅದು ಎಲ್ಲನೂ ಓಪನ್ ಇರೋದಿಲ್ಲ. ಬಟ್ ಆದರೆ ಎಲ್ಲ ದೇವರುಗಳು ನಮಗೆ ಕಾಣಿಸುತ್ತೆ. ಸೆಕೆಂಡ್ ಬಂದು ನಮಗೆ ಅಗ್ನಿಲಿಂಗಮ್ ಅಂತ ಹೇಳಿ, ಅದು ನಾವು ಒಂದು ಕಿಲೋಮೀಟರ್ ನಡೆದಾದಮೇಲೆ ಸಿಗುವಂಥದ್ದು. ಈ ಥರ ದಾರಿ ಉದ್ದಕ್ಕೂ ನಮಗೆ ತಿನ್ನೋದಕ್ಕಾಗಲಿ ಆಗಲೇ ಏನಾದರೂ ಜ್ಯೂಸ್ ಬೇಕಂದರೆ ಎಲ್ಲ ಶಾಪ್ಸ್ಗಳು ಓಪನ್ ಇರುತ್ತೆ. ಹಾಗೆ ಮತ್ತು ದಾರಿಯಲ್ಲಿ ಒಂದು ಏನದು ದೃಷ್ಟಿ ತೆಗೆಯುವಂಥದ್ದು ಎಲ್ಲ ಮಾಡ್ತಿರ್ತಾರೆ. ಇದು ಕಾಳಿಕಾ ದೇವಸ್ಥಾನ, ಇಲ್ಲಿ ದೃಷ್ಟಿ ತೆಗಿತಿರ್ತಾರೆ. ಸೊ ತುಂಬ ಜನ ತೆಗೆಸ್ಕೊಳ್ತಿರ್ತಾರೆ, ಬಟ್ ನಾನೇನು ತೆಗೆಸ್ಕೊಳಕ್ಕೆ ಹೋಗಲಿಲ್ಲ. ಹಾಗೆ ಇದು ದಕ್ಷಿಣಾಮೂರ್ತಿ ದೇವಸ್ಥಾನ, ಅಲ್ಲೇ ಹೋಗೋ ದಾರಿಯಲ್ಲೇ ಇದ್ದಿದ್ದು. ಆದಷ್ಟು ನಾನು ಎಲ್ಲ ದೇವಸ್ಥಾನಗಳಲ್ಲೂ ದೇವ್ರುಗಳನ್ನ ದರ್ಶನ ಮಾಡಿ ನಮಸ್ಕಾರ ಮಾಡಿಕೊಂಡೇ ಮುಂದೆ ಹೋದ್ವಿ. ಡೋರ್ ಓಪನ್ ಇಲ್ಲ ಅಂದರೂ ಸಹ ಎಲ್ಲ ಕಡೆ ದೀಪ ಹಚ್ಚಿರ್ತಾರೆ, ಎಲ್ಲ ದೇವರು ನೀಟಾಗಿ ಕಾಣಿಸ್ತಿರುತ್ತೆ. ಇನ್ನು ನಮಗೆ ಅಲ್ಲಿ ದೇವ್ರ ಹತ್ರ ಕಾಯಿ ಒಡೆದಿದ್ವಿ, ಆ ಕಾಯಿ ಯಾರೋ ಪ್ರಸಾದ ಅಂತ ಕೊಟ್ಟರು, ಅದನ್ನು ತಿಂತಾಯಿದ್ವಿ. ಹಾಗೆ ದಾರಿಯಲ್ಲಿ ನಮಗೆ ಸ್ವಲ್ಪ ಬೇಕು ಅನಿಸ್ತು, ಹಾಗೆ ಎಳ್ನೀರು ಕುಡಿದ್ವಿ. ಈ ಥರ ಎಲ್ಲ ಫೆಸಿಲಿಟೀಸು ಆನ್ the way ನಮಗಿರುತ್ತೆ, ನಾವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ನೈಟು ಕೂಡ ನಾವು ಜನ ಎಲ್ಲ ಜಾಸ್ತಿ ಓಡಾಡ್ತಿರ್ತಾರೆ, ನಾವು giripradhakshine ಮಾಡ್ಬೋದು. ನೋಡಿ, ಈ ಹಸು ಎರಡು ಎಕ್ಸ್ಟ್ರಾ ಕಾಲು ಬಂದಿದೆ ಬೆನ್ನಲ್ಲಿ, ನಾಲ್ಕು ಕಾಲು ಜೊತೆಗೆ ಈ ಎರಡು ಎಕ್ಸ್ಟ್ರಾ ಕಾಲು, ಆಶ್ಚರ್ಯ ಅನ್ನಿಸ್ತು. ಇನ್ನು ಈಗ ನಾವು ನೆಕ್ಸ್ಟ್ ಲಿಂಗ ಯಮಲಿಂಗ ಅಲ್ವಾ, ಅಲ್ಲಿಗೆ ಬಂದಿದ್ದೀವಿ. ಎಲ್ಲ ಕಡೆನೂ ಜನ ಇದ್ದೇ ಇರ್ತಾರೆ. ದರ್ಶನ ಮಾಡಿಕೊಂಡು ನೆಕ್ಸ್ಟು ಮುಂದೆ ಇನ್ನೂ ಒಂದು ದೇವಸ್ಥಾನ ಇತ್ತು, ಮಹರ್ಷಿ ಋಷಿಗಳ ದೇವಸ್ಥಾನ ಇರುತ್ತೆ. ಅಲ್ಲಿ ಅಲ್ಲಿ ಕೆಲವು ಋಷಿಗಳ ದೇವಸ್ಥಾನ ಹತ್ರ ಈ ರೀತಿ ಕಾಯಿನನ್ನು ನಿಲ್ಲಿಸ್ತಾರೆ, ಹರಕೆ ಮಾಡಿಕೊಂಡು ಬೇಡಿಕೊಂಡು, ಈ ಥರ ಎಲ್ಲ ಇರುತ್ತೆ ಆನ್ the way.
ಮತ್ತು ಇಲ್ಲಿ ಅಲ್ಲಲ್ಲಿ ನಮಗೆ ಈ ರೀತಿ ಬೋರ್ಡ್ಸ್ ಹಾಕಿರ್ತಾರೆ, ಅಂದರೆ ನಾವೆಷ್ಟು ಕಿಲೋಮೀಟರ್ಸ್ ನಡೆದಿದ್ದೀವಿ, ಯಾವ ಲಿಂಗ ನೆಕ್ಸ್ಟ್ ಬರುತ್ತೆ, ಯಾವ ಲಿಂಗ ಆಯಿತು, ಈ ಥರ ಎಲ್ಲ ಡೀಟೇಲ್ಸು ಇರುತ್ತೆ. ಇದು ನೈಋತಿ ಲಿಂಗಮ್ ಅಂತ ನಾಲ್ಕನೇ ಲಿಂಗ. ನೈಋತಿ ಲಿಂಗ ದರ್ಶನ ಮಾಡಿಕೊಂಡು ನೆಕ್ಸ್ಟು ನಾವು ಹೊರಟ್ವಿ. ಅಲ್ಲಿ ಸ್ವಲ್ಪ ಟಯರ್ಡ್ ಅನ್ನಿಸ್ತಿದ್ದಿದ್ರಿಂದ ಇಷ್ಟೊತ್ತಿಗೆ ನಾವು ಸಿಕ್ಸ್ ಕಿಲೋಮೀಟರ್ ನಡೆದಿರ್ತೀವಿ ಅನಿಸುತ್ತೆ. ಅಲ್ಲೊಂಚೂರು ವಾಟರ್ ಮಿಲನ್ ತೊಗೊಂಡು ಇನ್ನು ಹೊರಟ್ವಿ. ಜನ ಹೋಗ್ತಿರ್ತಾರೆ, ತುಂಬ ಜನ, ವೆಹಿಕಲ್ಸು ಓಡಾಡ್ತಾನೆ ಇರುತ್ತೆ. ನಾವು ಒಂದು ಸೈಡಲ್ಲಿ ಹೋಗಬೇಕು. ನೈಟಲ್ಲಿ ಹೋದ್ರೇ ಬೆಟರ್ ಅನಿಸುತ್ತೆ. ಯಾವುದೇ ರೀತಿ ಅಷ್ಟೊಂದು ಟಯರ್ಡ್ ಅನಿಸೋದಿಲ್ಲ ವಾಕ್ ಹೋಗೋದಕ್ಕೆ, ಅಂದರೆ ಫುಲ್ಲು ಸುತ್ತು ಹದಿನಾಲ್ಕು ಕಿಲೋಮೀಟರ್ ಸುತ್ತೋದಕ್ಕೆ. ಹಾಗೆ ಈ ರೀತಿ ಹುಣ್ಣಿಮೆ ಹತ್ತಿರ, ಹುಣ್ಣಿಮೆ ದಿನ ಹೋದರೆ ಅಂತೂ ತುಂಬ ರಶ್ ಇರುತ್ತೆ. ನಾನು ಫಸ್ಟ್ ಟೈಮ್ ಹೋಗಿದ್ದು ಹುಣ್ಣಿಮೆ ನೆಕ್ಸ್ಟ್ ಡೇನೇ ಅಷ್ಟೊಂದು ರಶ್ ಇತ್ತು. ತುಂಬ ಒಳ್ಳೆ ಬೆಳಕಿರುತ್ತೆ. ಹಾಗೆ ಆ ಒಂದು ಬೆಳದಿಂಗಳು ಒಂದು ಕಡೆ, ಓಂ ನಮಃ ಶಿವಾಯ, ಎಲ್ಲಿ ನೋಡಿದ್ರೂ ಓಂಕಾರ, ಓಂ ನಮಃ ಶಿವಾಯ ಅನ್ನೋ ವರ್ಡು, ಅದನ್ನು ಕೇಳ್ಕೊಂಡು ನಡೀತಾ ಇದ್ದರೆ ಆ ಒಂದು ಫೀಲ್, ಪಾಸಿಟಿವ್ ವೈಬ್ಸೇ ಡಿಫ್ರೆಂಟ್ ಅನಿಸುತ್ತೆ. ನೆಕ್ಸ್ಟು ಇದು ವರುಣಲಿಂಗಮ್ ಅಂತ. ಸೆವೆನ್ ಕಿಲೋಮೀಟರ್ಸ್ ಆದ ಆದಾಗ ವರುಣಲಿಂಗ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಲಿಂಗ ದರ್ಶನ ಆದಮೇಲೆ ಇದು ತೆಂಗಿನಕಾಯಿ ಹೂವು ಅಂತ ಕರೀತಾರೆ. ಆ ಕಾಯಿ ಹೂವು ತಿಂದರೆ ಒಳ್ಳೆಯದು ಅಂತ ಮತ್ತು ಅದೊಂದು ತೊಗೊಂಡ್ವಿ. ನಿಮ್ಗೆ ಇರಲಿ ಅಂತ ತೋರಿಸ್ದೆ ಅಷ್ಟೇ. ಇನ್ನೊಂದು ಟೆಂಪಲ್ ಇಲ್ಲಿ ಬ್ರಹ್ಮ ಮತ್ತು ಒಂದು ರ ಶ್ರೀರಾಮ ದೇವಸ್ಥಾನ. ನಾವು ಟಯರ್ಡ್ ಅಂದ್ಕೊಂಡ್ರೆ ಟಯರ್ಡ್ ಅಷ್ಟೇ, ಇಲ್ಲ ಅಂದರೆ ಇಲ್ಲ, ಪಾಸಿಟಿವ್ ಆಗಿ ಅಂದ್ಕೊಂಡು ಹೋಗ್ತಿರ್ಬೇಕಷ್ಟೇ. ನಾನು ಯೂಶ್ವಲಿ ರೆಗ್ಯುಲರಾಗಿ ವಾಕ್ ಹೋಗ್ತಾ ಇರೋದ್ರಿಂದ ನನಗೆ ಅಷ್ಟೊಂದು ಟಯರ್ಡ್ ಅನಿಸ್ಲಿಲ್ಲ.
ಸೆವೆನ್ ಕಿಲೋಮೀಟರ್ಸ್ ಆಗಿದೆ. ಸೆವೆನ್ ಕಿಲೋಮೀಟರ್ಸ್ ನಡ್ಕೊಂಡ್ ಬಂದಿದೀವಿ. ಇನ್ನು ಸೆವೆನ್ ಕಿಲೋಮೀಟರ್ಸ್ ಪೆಂಡಿಂಗ್ ಇದೆ. So short break.
Small break.
So ಅಷ್ಟೊಂದು ಏನು ಇನ್ನು ಸದ್ಯಕ್ಕೆ ಕಾಲು ನೋವು ಗೊತ್ತಾಗ್ತಿಲ್ಲ, ಅಷ್ಟೊಂದು ಟಯರ್ಡು ಆಗಿಲ್ಲ.
ಸುಸ್ತಾಗಿಲ್ಲ.
ಮತ್ತೆ ವೆದರ್ ಕೂಡ ನಮಗೆ ಅನುಕೂಲವಾಗಿದೆ ಅಂತಾನೆ ಹೇಳ್ಬೋದು.
ದೇವ್ರು ಬಂದಿದ್ದ ತಕ್ಕನಂಗೆ.
ಸೊ ಹೋಪ್ ಇದೇ ತರ ಇನ್ ಸೆವೆನ್ ಕಿಲೋಮೀಟರ್ಸ್ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೊಂತಾ ಇದೀವಿ. Wait and see.
ಜಿಟಿ ಜಿಟಿ ಅಂತ ಮಳೆ ಇದ್ದಿದ್ದರಿಂದ ಎಲ್ಲಿ ಮಳೆ ಬರುತ್ತೋ ನೆನ್ಕೊಂಡು giripradhakshine ಮಾಡ್ತೀವೇನೋ ಅಂತ ಅಂದ್ಕೊತಿದ್ವಿ. ಬಟ್ ಆ ಥರ ಏನೂ ಆಗಲಿಲ್ಲ, ಎಲ್ಲ ಚೆನ್ನಾಗೇ ಆಯಿತು, ಏನೂ ಮಳೆ ಎಲ್ಲ ಏನೂ ಬರಲಿಲ್ಲ. ನೆಕ್ಸ್ಟು ಆ ವರುಣಲಿಂಗ ದರ್ಶನ ಮಾಡಿಕೊಂಡು ವಾಯುಲಿಂಗ ಕಡೆ ಹೊರಟಿದ್ದೀವಿ. ಮಧ್ಯ ಈ ಥರ ಕಾಳಗುರು ಟೆಂಪಲ್ ಅಂತ ಚಿಕ್ಕ ಚಿಕ್ಕ ಟೆಂಪಲ್ಸ್ ಇದು ಇರುತ್ತೆ. ಅಲ್ಲಿ ನಮಗೆ ರುದ್ರಾಕ್ಷ ಕೊಡ್ತಿರ್ತಾರೆ, ಫ್ರೀಯಾಗಿ ಬನ್ನಿ ತಗೊಳ್ಳಿ ಅಂತ ಹೇಳ್ತಿರ್ತಾರೆ. ಬಟ್ ಏನಂದರೆ ರುದ್ರಾಕ್ಷ ಫ್ರೀ ಇರುತ್ತೆ, ಬಟ್ ಅದಕ್ಕೆ ಹಾಕೋ ದಾರಕ್ಕೆ ಟೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಕುಬೇರಲಿಂಗ ಹತ್ತು ಕಿಲೋಮೀಟರ್ ಇದ್ದಾಗ ನಮಗೆ ಕುಬೇರಲಿಂಗ ದರ್ಶನ ಆಗುತ್ತೆ.
ಇದು ಒಂದು ಫೋಟೋ ವ್ಯೂ ಅನ್ ಪಾಯಿಂಟ್ ಅಂತ ಹೇಳ್ಬೋದು. I love T V Malai ಅಂದರೆ ತಿರುವಣ್ಣಮಲೈ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಇದು ಒಂದು ಟೆಂಪಲ್ ಚಂದ್ರಲಿಂಗಮ್ ಅಂತ. ಅದು ಆ್ಯಕ್ಚುಲಿ ಎಂಟು ಲಿಂಗಗಳಲ್ಲಿ ಬರೋದಿಲ್ಲ. ನನ್ನ ಕಾಲು ನನಗೆ ಗುರುತು ಸಿಗ್ದಿರ ಆಗ್ಬಿಟ್ಟಿತ್ತು. ಯಾಕಂದರೆ ನಾವು ಬೇರ್ ಫುಟ್ ನಡಿತೀವಲ್ವ, ಯಾವುದೇ ರೀತಿ ಚಪ್ಪಲಿಗಳೆಲ್ಲ ಹಾಕ್ಕೊಂಡು ನಡೆಯೋದಿಲ್ಲ. ಹದಿನಾಲ್ಕು ಕಿಲೋಮೀಟ್ರ್ ಕೂಡ.
So guys, ten kilometers complete ಮಾಡಿದ್ದೀವಿ, ಇನ್ನು ಫೋರ್ ಮಾತ್ರ ಬ್ಯಾಲೆನ್ಸ್ ಇದೆ. ಸೊ ಇವಾಗ ಸದ್ಯಕ್ಕಂತೂ ನಡಿಬೋದು ಅಂತಲೇ ಅನ್ನಿಸ್ತದೆ. ಬಟ್ ಎಲ್ಲರೂ ಏನು ಹೇಳ್ತಿದ್ರು ಅಂದರೆ ಲಾಸ್ಟ್ ಟೂ ಕಿಲೋಮೀಟರ್ಸ್ ತುಂಬ ಕಷ್ಟ ಅಂತ. ನೋಡೋಣ, ಅಷ್ಟೊಂದು ಕಷ್ಟನಾ ಇಲ್ವಾ, ಹೋಗ್ಬೋದಾ ಅಂತ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ.
ನಾವು ಬೇರೆಯವ್ರದ್ದೆಲ್ಲ ವೀಡಿಯೋಸು ನೋಡಿದ್ವಿ, ಈ ಥರದ್ದು ತುಂಬ ವೈರಲ್ ಆಗಿತ್ತು. ಇದನ್ನು ಮೋಕ್ಷ ಮಾರ್ಗ ಅಂತ ಕರೀತಾರೆ. ಈ ಮಾರ್ಗದಲ್ಲಿ ಹೋಗಬೇಕು ಅಂದರೆ ಒಂದು ಮೂರು ಕ್ಯೂ ಇತ್ತು. ಸೊ ಇಷ್ಟು ದೊಡ್ಡ ಕ್ಯೂ ಅಲ್ಲಿ ಹೋಗೋದಕ್ಕೆ ಕಷ್ಟ ಅಂತ ಇನ್ನೊಂದು ಸಲ ಬಂದಾಗ ಹೋಗೋಣ ಅಂದ್ಕೊಂಡು ಅಲ್ಲೇ ನಮಸ್ಕಾರ ಮಾಡಿಕೊಂಡು ಬಂದುಬಿಟ್ವಿ. ಇದು ನೆಕ್ಸ್ಟು ಈಶಾನ್ಯ ಲಿಂಗ ಅಂತ ಎಂಟನೇ ಲಿಂಗ. ಈಶಾನ್ಯ ಲಿಂಗ ದರ್ಶನ ಲಾಸ್ಟ್ನೇ ಲಿಂಗಮ್ ಇದು. ಅಷ್ಟೊತ್ತಿಗೆ ಒಂದು ಅರ್ಲಿ ಮಾರ್ನಿಂಗ್ ಆಗ್ತಿತ್ತು. ದರ್ಶನ ಮಾಡಿಕೊಂಡು ಇನ್ನು ಟೂನೇ ಕಿಲೋಮೀಟರ್ಸ್ ಪೆಂಡಿಂಗ್ ಇತ್ತು.
ಸೊ ಬೆಳಗ್ಗೆ ಆಯಿತು, ಈಶಾನ್ಯ ಲಿಂಗ ದರ್ಶನ ಕೂಡ ಮಾಡ್ಕೊಂಡ್ವಿ. ಇವಾಗ ಸದ್ಯಕ್ಕೇನೋ ಇನ್ನೂ ಓಕೆ, ಇನ್ನೂ ಸ್ವಲ್ಪ ದೂರ ನಡಿಬೋದು ಅಂತಲೇ ಅನ್ನಿಸ್ತಿದೆ. ಅಷ್ಟೊಂದು ಏನು ಎನರ್ಜಿ ಲಾಸ್ ಆದಂಗೆ ಏನು ಅನ್ನಿಸ್ತಿಲ್ಲ. ಇನ್ನು ಆಲ್ಮೋಸ್ಟ್ ಟೂ ಕಿಲೋಮೀಟರ್ಸ್ ಮಾತ್ರ ಮಿಕ್ಕಿದೆ ಅಂತ ಅನಿಸುತ್ತೆ. Okay, let's see.
ಇನ್ನು ಆರು ಗಂಟೆಗೆ ನಾವು giripradhakshine ಎಲ್ಲ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ಐದು ಅವರ್ ನಡೆದಿದ್ದೀವಿ. ಆ್ಯಕ್ಚುಲಿ ನಾಲ್ಕು ಅವರ್ಗೆ ನಡೀಬೋದು, ತುಂಬ ಸ್ಲೋ ಆಗಿ ನಡೆದ್ವಿ ಅನಿಸುತ್ತೆ. ನೋಡಿ, ಈ ರೀತಿ ವಯಸ್ಸಾಗಿರೋರೆಲ್ಲ ನಡೀತಿರ್ತಾರೆ, ಆಶ್ಚರ್ಯ ಅನಿಸುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು, ವಯಸ್ಸಾದವರು ಎಲ್ಲರೂ ನಡೀತಿರ್ತಾರೆ. ನಮ್ಮ ಕೈಯಲ್ಲಿ ಆಗಲ್ವಾ ಅಂತ ಅನಿಸಿನೇ ನಾವು ಹೋಗಿದ್ದು. ಎಲ್ಲ ಹೇಳೋದು ನೋಡಿ ಹೋದಾಗ ಒಂಚೂರು ಭಯ ಇರುತ್ತೆ. ನಾವಾಗಿ ನಾವೇ ಏನೂ ಗೊತ್ತಿಲ್ದಿರ ಹೋದಾಗ ಧೈರ್ಯದಿಂದ ಹೋಗ್ಬೋದು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ನಾ ನಾನು ಹೇಳ್ತಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ನಮಗೆ ಯಾವುದೇ ಥರ ಕಷ್ಟ ಆಗಲಿಲ್ಲ. giripradhakshine ಅಷ್ಟೊತ್ತೂ ನಾವು ತುಂಬ ಆರಾಮಾಗಿ ಇದ್ವಿ. ಹೇಳಬೇಕು ಅಂದರೆ ನಂತರ ನಾವು ದರ್ಶನಕ್ಕೆ ಅಂತ ಹೋದ್ವಿ. ಅಲ್ಲಿ ನಾವು ತುಂಬ ದೊಡ್ಡ ಕ್ಯೂ ಅಲ್ಲಿ ಸಿಗಾಕೊಂಬಿಟ್ವಿ. ಅಲ್ಲಿ ಜಾಸ್ತಿ ಹೊತ್ತು ನಿಂತಿದ್ದರಿಂದ ಅಲ್ಲಿ ಕಾಲು ನೋವು ಬಂತೇ ಹೊರತು ನಮಗೆ giripradhakshine ಮಾಡೋ ಟೈಮಲ್ಲಿ ಯಾವುದೇ ಕಾಲು ನೋವಾಗಲಿ ಏನೂ ಇರಲಿಲ್ಲ. ಸೊ ನನಗಂತೂ ತುಂಬ ಒಂಥರ ಖುಷಿ ಆಯಿತು. ನಮ್ಮ ಕೈಯಲ್ಲಿ ಆಗಲ್ವೇನೋ ಅನ್ನೋ ಫೀಲ್ ಇತ್ತು, ಬಟ್ ಒಂದು ಧೈರ್ಯ ಬಂತು. ನಿಜವಾಗ್ಲೂ ಹೇಳ್ತಿದ್ದೀನಿ, ನೀವು ಕೂಡ ಹೋಗಬೇಕು ಅಂದ್ಕೊಂಡಿರೋರು ಧೈರ್ಯವಾಗಿ ಹೋಗ್ಬೋದು. ಆಮೇಲೆ ಫಿಫ್ಟಿ ರುಪೀಸ್ದೊಂದು ಕ್ಯೂ ಇರುತ್ತೆ, ಆ ಟಿಕೆಟೇ ತಗೊಳ್ಳಿ.
ಫಿಫ್ಟಿ ರುಪೀಸೇ ಅಲ್ವಾ, ಎಲ್ಲರೂ ತೊಗೊಂಬಿಟ್ಟು ಕ್ಯೂ ಅದು ದೊಡ್ಡದಿರುತ್ತೆ ಅಂತ ಹೇಳಿ ನಾವು ಮಿಸ್ಟೇಕ್ ಮಾಡಿದ್ವಿ. ನೋಡ್ತಾ ಇದ್ದೀರಾ ಅಲ್ವಾ, ತುಂಬ ದೊಡ್ಡ queue, you can't even imagine, ಅಷ್ಟು ದೊಡ್ಡ ಕ್ಯೂ ಇತ್ತು. ಫಸ್ಟು ನಾವು ಮಾಡಿದ ಮಿಸ್ಟೇಕ್ ಅಂದರೆ ಎಲ್ಲರೂ ಫಿಫ್ಟಿ ರುಪೀಸ್ ಟಿಕೆಟ್ಗೆ ಹೋಗ್ಬಿಟ್ಟಿರ್ತಾರೆ, ನಾವು ಫ್ರೀ ದರ್ಶನದಲ್ಲಿ ಫ್ರೀಯಾಗಿ ಬೇಗ ಹೋಗಿ ದರ್ಶನ ಮಾಡ್ಕೊಂಬಿಡೋಣ ಅಂದ್ಕೊಂಡು ಎಲ್ಲರೂ ಇದೇ ಥರ ಥಿಂಕ್ ಮಾಡಿಬಿಟ್ಟು ಎಲ್ಲ ಈ ಕಡೆನೇ ಬಂದುಬಿಟ್ಟಿದ್ದಾರೆ ಅನಿಸುತ್ತೆ. ಸೊ ತುಂಬ ದೊಡ್ಡ ಕ್ಯೂ ಅಲ್ಲಿ ದರ್ಶನ ಮಾಡಿಕೊಂಡು ನಾವು ಸಿಕ್ಸ್ ಓ ಕ್ಲಾಕ್ಗೆ ಹೋಗಿದ್ದಕ್ಕೆ ಅಲ್ಲಲ್ಲಿ ಕ್ಯೂನ ಬ್ರೇಕ್ ಮಾಡಿಬಿಟ್ರು ಅವರು. ಎಷ್ಟು ಕ್ಯೂ ಬ್ರೇಕ್ ಮಾಡಿದ ತಕ್ಷಣ ಒಂದೇ ಸಮ ಓಡಿದ್ದೀವಿ. ಮೂರು ಸಲ ಅವರು ಕ್ಯೂ ಬ್ರೇಕ್ ಮಾಡಿದ್ರು ಅಂದರೆ ಅಲ್ಲೇ ಓಪನ್ ಮಾಡಿಬಿಡ್ತಾರೆ, ನಾವು ಹೋಗ್ಬೋದು, ಇನ್ನೊಂದು ಇದಕ್ಕೆ ಜಾಯಿನ್ ಆಗಿಬಿಡ್ಬೋದು. ಆ ಥರ ಒಂದು ಮೂರು ಸತಿ ಅವರು ಕ್ಯೂನ ಬ್ರೇಕ್ ಮಾಡಿದ್ರೂ ಕೂಡ ಲೇಟಾಯಿತು ನಮ್ಮದು ದರ್ಶನ ಆಗಿದ್ದು ಹತ್ತುವರೆ ಆಯಿತು. ಅಷ್ಟೇ ಹೊತ್ತೇ ಆದರೂ ಬಟ್ ಅಷ್ಟೊತ್ತು ನಿನ್ ದರ್ಶನ ಅಂದರೆ ನಾವು giripradhakshine ಮಾಡದೇ ಇರೋ ದರ್ಶನಕ್ಕೆ ಹೋದರೆ ಅದು ಸ್ಟ್ರೈನ್ ಅನಿಸಲ್ಲ. giripradhakshine ಮಾಡಿ ಹದಿನಾಲ್ಕು ಕಿಲೋಮೀಟರ್ ನಡೆದು ದರ್ಶನಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಳ್ಳೋದಿದೆ ನೋಡಿ, ಅದು ತುಂಬ ಸ್ಟ್ರೈನ್ ಆಗುತ್ತೆ. ಇನ್ನು ಇದು ಟೆಂಪಲ್ ಆಚೆ ಕಡೆ ಈ ಥರ ಎಲ್ಲ ಮಾರ್ತಿರ್ತಾರೆ, ಲೈಕ್ ಅದನ್ನು ಒಂದು ಸ್ವಲ್ಪ ನಿಮಗೆ ತೋರಿಸೋಣ ಅಂತ ಒಂದು ಹೇಳಿದೆ ಅಷ್ಟೇ. ಅಲ್ಲೇ ಪ್ರಸಾದ ಊಟ ಮಾಡಿಕೊಂಡು ನಾವು ಆಮೇಲೆ ಹೊರಡೋಣ ಅಂತ ಅಂದ್ಕೊಂಡು ಅಲ್ಲೇ ಹೋದ್ವಿ. ಊಟ ಮಾಡಿಕೊಂಡು ಹೊರಟ್ವಿ. ದೇವಸ್ಥಾನ ಮಾತ್ರ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ನಾನಂತೂ ಅಲ್ಲೇ ಕಳೆದೋಗ್ಬಿಟ್ಟೆ, ಅಷ್ಟು ತುಂಬ ಚೆನ್ನಾಗಿದೆ. ಅಲ್ಲಿ ಇರೋ ಗೋಪುರಗಳು, ಮತ್ತು ಬೆಟ್ಟದ ಮುಂದೆ ಇರೋ ಗೋಪುರಗಳು, ಗೋಪುರಗಳ ಮುಂದೆ ಕಲ್ಯಾಣಿ, ನೀರು ಗ್ರೀನ್ ಕಲರ್ ಕಾಣ್ತಿರುತ್ತೆ ಎಲ್ಲಿ ನೋಡಿದ್ರು, ಸುತ್ತು ಬೆಟ್ಟನೂ ಗ್ರೀನ್ ಕಲರು. ಆಮೇಲೆ ನಾವು ಹೋದಾಗ ತುಂತುರು ಮಳೆ, ಎಷ್ಟು ಚೆನ್ನಾಗಿತ್ತು ವೈಬ್ಸ್ ಅಂದರೆ ಎಲ್ಲಿ ನೋಡು ಓಂ ನಮಃ ಶಿವಾಯ ಓಂಕಾರ, ಇಷ್ಟು ಸಾಕು ಅಂತ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ನಿಜವಾಗ್ಲೂ ಹೋಗಿ ಬನ್ನಿ ಒಂದ್ಸಲಿ. ಸೊ ಗೈಸ್, ನೋಡಿದ್ರಿ ಅಲ್ವಾ ನಮ್ಮ ಅರುಣಾಚಲೇಶ್ವರ ಟೆಂಪಲ್ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಹಾಗಾದರೆ ನಾನು ನಿಮ್ಮನ್ನ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Until then take care, bye bye.
Bye bye.